ಸಮಾಜವನ್ನ ಒಗ್ಗೂಡಿಸಿಕೊಂಡು ಹೋರಾಟವನ್ನು ಮಾಡಿ ಅಂದು 1857ಕ್ಕೆ ಮೊದಲೇ ಆ ಸ್ವಾತಂತ್ರ್ಯದ ಕಿಚ್ಚನ್ನ ಇಡೀ ದೇಶದ ಮೂಲೆ ಮೂಲೆಗೆ ಹಬ್ಬಿಸಿದಂತ ಕೀರ್ತಿ ಕೆದಂಬಾಡಿ ರಾಮಯ್ಯಗೌಡರದು. ಅಂತ ಮಹಾನ್ ವ್ಯಕ್ತಿಗಳು ಮತ್ತು ಅವರ ಜೊತೆಗೆ ಹುತಾತ್ಮರಾದಂತಹ 100 ಜನರಿಗೆ ಅವರ ಆತ್ಮಕ್ಕೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಸುದಿನ ಇವತ್ತು. ಈ ಭಾಗದ ನಾಯಕರು ಕೃಷ್ಣ ಶೆಟ್ಟಿ ಕಡಬ ಇವರು ನಮ್ಮೊಂದಿಗಿದ್ದಾರೆ. ಜೊತೆಗೆ ಅಶೋಕ್ ನೆಕ್ರಾಜೆ ಅವರು ಇದ್ದಾರೆ. ಇನ್ನು ಅನೇಕ ಮಂದಿ ಶಿವರಾಮ್ PT master ಇದ್ದಾರೆ. ಇನ್ನು ಅನೇಕ ಮಂದಿ ಎಲ್ಲ ಸಮಾಜದ ಬೇರೆ ಬೇರೆ ಪಕ್ಷದ ಪ್ರಮುಖರು ಇವತ್ತು ನಮ್ಮೊಂದಿಗಿದ್ದಾರೆ. ಬಂದಿರತಕ್ಕಂಥ ಎಲ್ಲ ಪ್ರಮುಖರನ್ನು ಕೂಡ ಈ ಸ್ವಾತಂತ್ರ್ಯ ಹೋರಾಟಗಾರನ ಪರವಾಗಿ, ಕರ್ನಾಟಕ ಸರ್ಕಾರದ ಪರವಾಗಿ, ಈ ಅವರ ಪ್ರತಿಮೆಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಸಮಿತಿಯ ಪರವಾಗಿ. बोलो भारत माता की, बोलो भारत माता की, ಸ್ವತಂತ್ರ ವೀರ ಕೆದಂಬಾಡಿ ರಾಮಯ್ಯ ಗೌಡಕ್ಕೆ, ಸ್ವತಂತ್ರ ವೀರ ಕೆದಂಬಾಡಿ ರಾಮಯ್ಯ ಗೌಡಕ್ಕೆ, बोलो भारत माता की.
ನಮ್ಮ ತಾಲೂಕಿನ ಪರವಾಗಿ 42 ಗ್ರಾಮಗಳ ವತಿಯಿಂದ ಸ್ವಾಗತ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳಲಿಕ್ಕಿದ್ದೇವೆ. ಎಲ್ಲ ಸಮಾಜ ಬಂಧುಗಳು ಸ್ವತಂತ್ರ ಹೋರಾಟಗಾರರಿಗೆ ಗೌರವ ಸಲ್ಲಿಸುವಂತ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಬಹಳ ಈ ಕಾರ್ಯಕ್ರಮ ಯಶಸ್ವಿ.